ಯಪ್ಪ ಬಸಣ್ಣ, ಒಮ್ಮೆ ನಮಗತ್ಲೆ ಡಪ್ಪರೇ ಬಾರಿಸೋದ ಕಲಿಯೋ ನನ್ನ ತಂಗಳ ತುಕುಡಿ.
ಹಾ ಹೇಳಿವ. ಏ ಬೇಕ್ರಲ್ಲ.
ಏನು ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ ಟಂಕ ಟಂಕನಕ ಟಂಕನ ಹಂಗನಕ ಹಚ್ಚಿದಿ.
ನಡ್ಸ್ಯಾರಿ ಮೂರು ಮಂದಿ, ಮೂರು ಮಂದಿ ನಡ್ಸ್ಯಾರ್ಲೆ.
ಆ
ಕಲ್ಯಾಣಿ ಶಿವಗಾಡ ಪೇಟ್ರ.
ಯಾವ ನಮ್ಮ
ಈಚೆ ಕಡೆ ದಂಡಿ ಜರ ಸೌಂಡ್ ಬಿಡಪ್ಪ. ಅದಕ್ಕೆ ಏನು ಹೇಳತ್ಯಾರ ತಮ್ಮ ಈಗ ಬಂದು
ಹಾ ಚಾಲು ಮಾಡ್ಯಾರಿ ಅವರು.
ಏನು ಮಾಡ್ಲತ್ಯಾರ ಕೆಲಸ?
ಏನ್ ನಡ್ಸ್ಯಾರಿ?
ಹೆಂಗ್ರಿ?
ಹೇಳುದ ಪುರಾಣ ತಿನ್ನೋದ ಬದ್ನಿಕಾಯಿ ಆಗ್ಲಕತ್ತದ್ರಿ.
ಹೌದು ಹೌದ್ರಿ.
ಏನಂತೇಳಿ
ಏನಂತೇವ?
ನನಗ ಪಗಾರದಾಗ ಕಮ್ಮಿ ಅದಾಳ್ರಿ ಈಕಿ,
ಹ
ಮತ್ತಿಕಿ ಎಟ್ಟಾದ್ರೂ ನನ್ನ ಎಡಕ ಕೂತಾಳ್ರಿ,
ಹಾ
ಹೌದ್ರಿ.
ನಾ ಬಲಕ್ಕದನ್ರಿ.
ಹ
ಇಲ್ಲಿ ಒಟ್ಟು ಎಡ ಬಲ ಅಂದ್ರೆ ಕೌಂದ್ಯಾನ ಸುದ್ದಿ ಹೇಳತ್ಯಾನ.
ಹೌದು ಹೌದ್ಯವ.
ಯಾಕ ಮತ್ತೊಂದಿಲ್ಲ ನಾ ಒಳಗಡಿಗೆ.
ಯಾಕೆ ಬಸ್ಸು?
ಇದು ಕೌದಿ ಕಂಪನಿ ಅದ್ರಿ, ಕೌದಿ ಕಂಪನಿ ಅದು, ಕೌದಿ ಕಂಪನಿ.
ಹಾ ಎಡಕ ಕೂತದಿ, ನೀ ದೊಡ್ಡಕ್ಕಿದ್ರ ಬಲಕ ಕುಂಡ್ರಬೇಕಾಗಿತ್ತು.
ಹಾ ಹಾ
ನೀ ಎಡಕ ಕೂತದಿ ಅಂದ್ರೆ ಎಡ ಅಂದ್ರೆ ಸುಮಾರು ತಿಳ್ದಾನವ.
ಹಾ ಹಾ
ಹುಚ್ಚಿಡ್ದೈತಿ ಓ ತಮ್ಮ ನಿನಗ.
ಹೌದು
ಆ ಏನು ಲಿಂಗ ದೊಡ್ಡದತ್ ಹೇಳಿದಿಲೆ, ಆ ಲಿಂಗ ಕುಂಡ್ರಬೇಕಾದ್ರ ಮೊದಲು ಎಡಗೈನ ಮುಂದೆ ಬೇಕು, ಎಡಗೈದಾಗ ಕುಂಡ್ರತೈತಿ ಅದ.
ಹೌದು ಲಿಂಗ. ಹೌದು, ಲಿಂಗ ಕೊಂಡಿರ್ಬೇಕಾದ್ರೆ ಎಡಗೈಯ.
ಇಲ್ಲಿ ಲಿಂಗ ಪೂಜೆ ಮಾಡ್ಕೊಳ್ಳೋ ಭಕ್ತರು ಇರ್ಬೇಕ್ರಿ ಜಗತ್ತಿನೊಳಗ.
ಹೌದು,
ಏ ಭಾಳ ಮಂದಿ ಅದಾರ್ರಿ.
ಲಿಂಗ ಪೂಜೆ ಮಾಡ್ಬೇಕಾದ್ರೆ ಏನು ಬಲಗೈಯಾಗಿ ಇಟ್ಕೋತಾರನ್ರಿ ಅದನ್ನ?
ಇಲ್ಲ
ಇಲ್ಲ
ಮೊದಲು ಎಡಗೈ, ಅದ್ರೊಳಗ ಲಿಂಗ.
ಎಡಗೈ ಬೇಕ್ರಲ್ಲ. ಹೌದಾ?
ಹಿಂದಾಗಡೆ ಬತ್ತ ನೋಡ್ರಿ ಅದು ಮದರಿ ಬಸಣ್ಣ ಬಲಗೈ
ಆ
ಅದಕ್ಕೊಬ್ಬ ಮಹಾತ್ಮ ಏನಂದನವ, ಹೆಂಗತನ ಗೊತ್ತ ಲಿಂಗಕ್ಕ, ನಿನಗ ಏನಂತ ನಾನು
ಹಾ ಹಾ
ಕರಿಯಲಿ.
ಕರಿಯಲೇ, ಅಂಗ ಯಾವದನ್ನಲೇ ಲಿಂಗ ಯಾವದನ್ನಲೇ,
ಹೌದಪ್ಪ.
ಅದು
ಹೌದು ಹೌದು
ಅಂಗ ಯಾವದನ್ನಲೇ ಲಿಂಗ ಯಾವದನ್ನಲೇ, ಭಜನಿ ಯಾವದನ್ನಲೇ ಸಜನಿ ಯಾವದನ್ನಲೇ,
ಹೌದು. ಹಾ ನಾನಾಲಿ.
ಭಜನಿ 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 ಭಜನ ಎಡ್ಡರ ಒಳಗ ಅದೊಂದು ಬಿಡ್ತೀನಿ.
ಹಾ ಬ್ಯಾಡ ಅಲ್ಲಿ ಬೇಡ.
ನಿನಗ ಏನಂತ ನಾನು ಕರಿಯಲಿ, ಏ ಏ ಲಿಂಗ
ಹಾ
ಹಿಂಗ್ಯಾಕೋ
ಯಾವದನ್ನಲೇ, ಸಾಧು ಯಾರಿಗನ್ನಲೇ,
ಹೌದು ಹೌದು. ಹಾ
ಅದು
ಸೋದು ಯಾರಿಗನ್ನಲೇ, ಸಾಧು ಚೋದು ಎಡ್ಡರ ಒಳಗ ಹಿಜಿಡೆ ಯಾರಿಗನ್ನಲೇ. ಆ
ಅವಂಗ ಒಟ್ಟ ಡಿಲ್ಲ ಬಿಡಬೇಡಿ ಅಂದ.
ಬ್ಯಾಡ ತಮ್ಮ ಹಂಗ.
ಭಾಳ ಭಾಳ ಹೇಳತ್ಯಾನ ತಮ್ಮ,
ಏನು ನಡೆಸಿರಿದಾಗದ
ಹೌದು.
ಭಾಳ ಭಾಳ ಹೇಳತ್ಯಾರು.
ಹೇಳಕತ್ತಾರ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೇನಿ, ಭಾಳ ದೊಡ್ಡವ ಪರಮಾತ್ಮ ಗೊಂಬಿ ಮಾಡಿ ಇಟ್ಟೆ ಅಂತ ಹೇಳತ್ಯಾರು.
ಒಟ್ಟ ಹೆಣ್ಣಿಲ್ಲ. ಹೌದು ದೊಡ್ಡವ. ಹಾವ್ ಮಾಡ್ಯಾನತ್ರಿ, ಹ್ಞೂ ಒಬ್ಬನೇ ಮಾಡ್ಯಾನತ್ರಿ.
ನಡಿಲಿ ತಮ್ಮ ಸಣ್ಣ.
ಹೋಗ್ಲಿ ಸಣ್ಣಗೆ ಸಣ್ಣಗೆ
ಬಾಡ್ಡಿ ಹಿಡದ ಪದ ಹಾಡು ನಿನಗ ಯಾವ ಕೊಟ್ಟಾನ
ಪಟಾನ
ದೇಶ
ನಿನಗ ಯಾವ ಕೊಟ್ಟಾನ ಉಪ
ಕೊಟ್ಟಾನ ಉಪದೇಶ. ಆ ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ದಾಸರಕ್ಕಿಂತ ಪಾಸ ಮದರಿ ಬಸೋ ದಾಸರ
ಹಾಡಿಗೆ ಅಂದರು ದಾಸರಗಿಂದ ಪಾಸ, ದಾಸರಗಿಂದ ಪಾಸ. ಆಗ ಆಗ
ಹಾಡೋದು ಅಲ್ಲಪ್ಪ ನಿನ್ನ ಹಾಡೋದ ಬಿಟ್ಟ ಹಮಾಲಿ
ನಿನ್ನ ಕೆಲಸ ಅಮಲಿ ಮಾಡುವುದಲೇಸ,
ಹಾಡೋದ ಬಿಟ್ಟ ಕೋಲಿ ಮಾಡೋದು.
ಕೂಲಿ ಮಾಡುವುದಲೇಸ. ಆ ಆ
ಏ ಹಾಸಿಗೆ ಕಾಣಲದೆ ಸಿಕ್ಕಲ್ಲೇ ಎಟ್ಟ ನಡೆಸಿದ ನಮ್ಮ ಮುಂದ ಎಟ್ಟ ನಡೆಸಿದ ಮದರಿ ಅಣ್ಣ ಎಟ್ಟ ನಡೆಸಿದ.
ಚಕ್ಕಲೆ ಬೇಡವ ಎಟ್ಟ ನಡೆಸಿದೆ ದ್ಯಾಸ, ಎಟ್ಟ ನಡೆಸಿದೆ ದ್ಯಾಸ, ಹುಡುಗ ಎಟ್ಟ ನಡೆಸಿದೆ ಕೆಲಸ. ಆಗ ಆಗ
ಏ ಹಾಸಿಗೆ ಕಾಣಲದೆ ಸಿಕ್ಕಲ್ಲೇ ಎಟ್ಟ ನಡೆಸಿದ ನಮ್ಮ ಮುಂದ ಎಟ್ಟ ನಡೆಸಿದೆ.
ಚಕ್ಕಲೆ ಬೇಡವ ಎಟ್ಟ ನಡೆಸಿದೆ ದ್ಯಾಸ, ಎಟ್ಟ ನಡೆಸಿದೆ ದ್ಯಾಸ. ಆಗ ಆಗ
ಹಂದಿಗೆ ಹೇಸ್ಕಿ ಕೆರಿನ ಊರಾಗಿದ ಕ್ಯಾಂಗಾದಿತ್ತ ಊರಾಗಿದ ಕ್ಯಾಂಗಾದಿತ್ತ.
ಕೆರಿಯಸ ಹ್ಯಾಂಗಾಗಿತ್ತ ಸ್ವಗಸ, ಹ್ಯಾಂಗಾಗಿತ್ತ ಸ್ವಗಸ. ಆ ಆ
ಏ ಮೂಗಿನ ವಾಸನೆ ಹುಡಗೇನ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ
ಏ ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ,
ಇಂಪಾದ ಮಲ್ಲೆ ಹೂವಿನ.
ಮಲ್ಲೆ ಗೋವಿನ ವಾಸ. ಆಗ ಆಗ
ಏ ಮೂಗಿನ ವಾಸನೆ ಹುಡಗೇನ ಬಲ್ಲದ ಹೂವಿನ ವಾಸ ಘಮ ಘಮ ಮಲೆ
ಅವ ಮಲ್ಲೆ ಗೋವಿನ ವಾಸ, ಗಮ ಗಮ ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ.
ಹೂವಿನ ವಾಸ.
ಆಗ ಆಗ
ಸೀತ್ರಂಬೈರಿ ಗುರುವಿನ ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ.
ಉಪದೇಶ ಕಲಿಗೆ ಬಂಗಾರ ಕಳಸ, ಕಲಿಗೆ ಬಂಗಾರ ಕಳಸ. ಆ ಆ
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳತಾರ
ಅಡೆ ನುಡಿಯ ಪ್ರಾಸ,
ಪದಕ ಒಮ್ಮೆ ಅಡಿಯ ನುಡಿಯ ನುಡಿಗೆ ಒಮ್ಮೆ ಅಡಿಯ ನುಡಿಯ.
ಅಡೆ ನುಡಿಯ ಪ್ರಾಸ, ಅಡೆ ನುಡಿಯ ಪ್ರಾಸ. ಆಗ ಆಗ.
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳ
ಹೇಳದನ
ಅಡಿ ನುಡಿಯ ಪ್ರಾಸ ಹಾಡಿಗೊಮ್ಮೆ ಅಡಿ ನುಡಿಯ ಪ್ರಾಸ
ನುಡಿಯ ಪ್ರಾಸ ಗಿಯಗ ಗಾಗಿಯಗ ಗಿಯ.
ಆ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನಂತ ಹೇಳ್ತಾರ್ರಿ?
ಸಾವಕಾಸ.
ಬಡ್ಡಿ ಹಿಡದ ಪದ ಹಾಡೋ ದಾಸ,
ದಾಸ್
ಹೌದ್ರಿ.
ನಿನಗ ಯಾವ ಕೊಟ್ಟಾನ ಉಪದೇಶ,
ಉಪದೇಶ
ಹಾ,
ಕೇಳಿದವ್ರು ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ.
ನೋಡು, ದಾಸರಿಗಿಂತ ಅಂದಾರ
ಮನಿ ಮನಿಗೊಟ್ಟು ಬರ್ತಾರಲ್ರಿ ಅವ್ರು, ಅವ್ರಕ್ಕಿಂತನೂ ಇನ್ನ ಅವ್ರ ರಾಗದಾಗ್ರೆ ಹಾಡ್ತಾರ,
ಇವ ಭಾಸ ಹೇ ರಾಗದಾಗ ಅದಾರ.
ಹೌದಾ?
ಅದಕ್ಕಿನ್ನೂ ಪಾಸತ್ ಹೇಳ್ತಾನ ಕವಿ.
ಹೌದೌದು.
ಮದ್ರಿ ಅವ.
ತಮ್ಮ ಇನ್ನೊಂದು ಮಾತ್ರಿ, ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ,
ಹಾ, ಮತ್ತೇನ್ರಿ ಕೆಲಸ?
ಕೆಲಸ ಅಲ್ಲ.
ಹಾಡೋದ ಬಿಟ್ಟ ಹಮಾಲಿ ಮಾಡೋದ ಲೇಸ.
ಹೌದವ,
ಹಾ ಹಾ ಹಾ
ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ ಎಟ್ಟ ನಡೆಸಿದ್ಯೋ ದ್ಯಾಸ.
ದ್ಯಾಸ
ನಡಿಸ್ಯಾನ ಇಲ್ಲಿ ಆಟ.
ಒಂದು ಮಾತು ಹೇಳ್ರಿ ಅವ್ರು,
ಏನ?
ಏನಂತ್ರಿ?
ಈ ಜೀವಾತ್ಮ ಇದ್ರನ
ಹಾ,
ಹಾ ಹಾ ಎಲ್ಲಿಗೆ ಬಂದದ ನೋಡ್ರಿ ಈಗ.
ಶರೀರ ಐತಿ ಅನ್ನುವಂಥದ ಕಂಡು ಹಿಡಿತೀವ.
ಹೌದು.
ಹೌದು
ಒಳಗ ಜೀವಾತ್ಮ ಇರ್ಲಿಕ್ಕಂದ್ರೆ ನಿನ್ನ ಶರೀರ ಯಾವ್ದು ಎಲ್ಲಿ ಬಂದು ಏನು ಮಾಡೈತಿ ನಿಂದ ಕುಬಿ ಇದ್ರ ಹೇಳತ್ ಹೇಳ್ತಾರ ಅವ್ರು.
ಹಾ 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 ಹೇಳ್ತಾನಲ್ರಿ, ಜೀವಾತ್ಮ ದೊಡ್ಡ ಮಾಡ್ಯಾನ್ರಿ.
ಜೀವಾತ್ಮನ ಬೆಳೆಸಿ ಹೇಳತ್ಯಾರ.
ಹೌದು.
ಜೀವಾತ್ಮ ಒಳಗಿದ್ರನ ಕೈಯ ಕಾಲು ಅಳಗ್ಯಾಡ್ತಾವ, ಮಾತಾಡ್ಲಾಕ ಬರ್ತೈತಿ, ನೋಡ್ಲಾಕ ಬರ್ತೈತಿ, ತಿರುಗಲಾಕ ಬರ್ತೈತಿ, ಹಾಡ್ಲಾಕ ಬರ್ತೈತಿ.
ಹಾ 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 ಹೌದು, ಬರ್ತೈತಿ ಬರ್ತೈತಿ.
ಒಳಗ ಜೀವಾತ್ಮನ ಇರದಿದ್ರ ಎಲ್ಲಿ ಹಾಡಕ್ಕಿದಿ, ಏನು ಕುಣಿಯಕಿದಿ, ಏನು ಬಾರ್ಸಕ್ಕಿದಿ ಅಂತ ಕೇಳತ್ಯಾರ ತಮ್ಮ.
ಹಾ ಹಾ ಹೇಳ್ತಾನ್ರಿ. ಹೌದು ಹೌದು
ಅವ್ರ ಲೆಕ್ಕಲೆ ಏನೋ ಒಟ್ಟು ಜೀವಾತ್ಮ ದೊಡ್ಡ.
ಹೌದು, ಭಾಳ ದೊಡ್ಡವ.
ನಿಮ್ಮ ಜೀವಾತ್ಮ ಇಲ್ಲದನ ಬರೇ ಶರೀರದಿಂದ ಶರೀರ ಕೂನ ಹಿಡ್ದವ್ ತಮ್ಮ.
ಹಾ ಹೌದು ಹೌದು ಹೌದು. ಹೆಂಗ್ರಿ ಹೇಳ್ರಿ.
ಭಾಳ ದೂರ ಬೇಡ್ರಿ. ಯಾರ ಮನಿ ಒಳಗ್ರಿ ಅನಾಹುತ ಆಗಿ ಒಬ್ಬರು ತೀರ್ಕೊಂಡಿದ್ರಂದ್ರ ಹಿರಿಯರು ಒಂದು ದಗದ ಮಾಡ್ತಾರ.
ಅಂದ್ರೆ ಏನಂತವ?
ಅಂದ್ರ ಜೀವ ಇಲ್ಲದ ಮೂಡಿರೋ ಸುದ್ದಿ ಹೇಳತ್ತೀನಿ ನಿನಗ.
ಹೇಳ್ರಿ ಹೇಳ್ರಿ.
ಹಿರಿಯರು ಏನ್ ಮಾಡ್ತಾರೋ, ಸತ್ತ ಬಳಕ ಆ ಮನುಷ್ಯನ ಎಲ್ಲಿ ಕುಣಿಸಿರ್ತಾರಲ್ಲ ಅವನ ತಗೊಂಡ ಹೋದ ಬಳಕ ಆಕಳ ಸಗಣಿ ತಗೊಂಡ ಅವನ ಎಷ್ಟು ಜಾಗ ಕುಣಿಸಿರ್ತೈತಿ ನೋಡು, ಅಟ್ಟೆಲ್ಲ ಸಾರಿಸ್ತಾರ.
ಏನ್ ಮಾಡ್ತಾರವ? ಹೌದು ಹೌದು. ಹೋದ ಬಳಕ ಅಟ್ಟು ಸಾರುಣಿಗೆ. ಹೌದು, ಸಾರಿಸ್ತಾರೆ.
ಸಾರಿಸಿ ಜ್ವಾಳದ ಹಿಟ್ಟ ಸುರ್ತಾರ ಅದ್ರ ಮ್ಯಾಲ.
ಹೌದು ಹೌದು.
ಜ್ವಾಳದ ಹಿಟ್ಟ ಸುರುತ್ತಾರು, ಸುರಿವಿ ಒಂದು ದೀಪ ಹಚ್ಚಿಡ್ತಾರ.
ಸುರುವಿ ಎಡ್ಕ ಹಾ ಹೌದು, ಎಡ್ಕ ಬಳಕ ದೀಪ ಹಚ್ಚಿಡ್ತಾರ್ರಿ.
ದೀಪ ಹಚ್ಚಿ ಅದ್ರ ಮ್ಯಾಲ ಒಂದು ಸಿಂಧಿ ಅಡಿಗೆ ಡಬ್ ಹಾಕ್ತಾರ.
ಮುಂದ ಹೌದು, ಡೊಳ್ಳಾಡಿಗೆತ್ತಾರ,
ಹೌದು ಹೌದು.
ಡೇನ ಬುಟ್ಟಿ ಒಂದು ಡಬ್ ಹಾಕ್ತಾರು.
ಡಬ್ ಹಾಕ್ತಾರ.
ಆ ಮುಂಜಾನೆ ಎದ್ದ ಆ ಬುಟ್ಟಿ ತೆರೆದು ನೋಡುಗುಡದ ಆ ಏನು ಹಿಟ್ಟ ಸುರಿವಿರ್ತಾರಲ್ಲ ಅದ್ರ ಮ್ಯಾಲ ಸಿಕ್ಕ ಮೂಡಿರ್ತಾವ.
ಏನಾಗ್ತದವ? ಹೌದು, ಎಂತಿಂತವು ಸಿಕ್ಕವ
ತಮ್ಮ ಹಕ್ಕಿ ಪಕ್ಷಿ ಸಿಕ್ಕ ಮೂಡಿದ್ದು ಅಂದ್ರೆ ಇವ ಹಕ್ಕಿ ಪಕ್ಷಿ ಒಳಗೆ ಹೋಗ್ಯಾನತ್ತಾರ.
ಅಂದ್ರೆ? ಹೌದು, ಹೇಳ್ತಾರವ.
ನಾಯಿ ನರಿ ಸಿಕ್ಕ ಮೂಡಿದ್ದು ಅಂದ್ರೆ ಇವ ಪ್ರಾಣಿ ಒಳಗೆ ಹೊಕ್ಕಾನತ್ತಾರ.
ನಾಯಿ ಹೊಟ್ಯಾಗ ಹೇಳ್ತಾರೆ,
ಪಾದ ಚಿಹ್ನೆ ಮೂಡಿತ್ತಂದ್ರ ಇವ ಮಾನವನ ಜನ್ಮ ತಾಳ್ತಾನಂತ ಹೇಳ್ತಾರ.
ಮಾನವನ ಹೊಟ್ಟೆ ಹೇಳ್ತಾರೆ.
ಅಲ್ಲೇ ನಿನ್ನ ಜೀವ ಐತೇನ ಅದ್ರೊಳಗೆ?
ಎಲ್ಲ
ಆ ಸಿಕ್ಕ ಮುಡೈತೆ, ಸಿಕ್ಕಾದಾಗ ಏನ್ರ ನಿನ್ನ ಜೀವಾತ್ಮ ಐತೆನ?
ಇಲ್ಲ.
ಕಂಡದನು ಬ್ಯಾಡವ ದಗದ.
ಇಲ್ಲ, ಜೀವಾತ್ಮ ಇಲ್ಲದನ ಬರೇ ರೂಪ ನೋಡೆ ಹೇಳ್ಯಾರ ಕಿಮ ಇಂಥದ್ರೊಳಗೆ ಹೋಗ್ಯಾನಂತ ಹೇಳಿ.
ಹೌದು ರೂಪ. ಹೌದು.
ಮಾಲೇನು ಜೀವಾತ್ಮ ಐತೆನ?
ಇಲ್ಲವ, ಇಲ್ಲ, ಅಲ್ಲಿ ಇಲ್ಲ.
ಯಾಕ್ರಿ ಬಸಣ್ಣ?
ಹಿಂಗ್ಯಾಕೋ ಏ?
ಬಸ್ ಬಸಣ್ಣ ಮದರಿ
ಹುಚ್ಚ ಹಿಡ್ದೈತೆ ಅವಂಗ.
ಹಾ ಹಾ ತುಸಣ್ಣ.
ಅಲ್ಲ, ಬಸಣ್ಣ ಮದರಿ ಮಸಬಿನಾಳ ವಿದ್ಯಾನ ಕೈಯಾಗ ಸಿಕ್ಕ ಮಾಸ್ಯಾಳ ಊರಾಗ ಒದರಿ.
ಹಾ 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 ಹೇ ಹಂಗೇನು ಮಾಡ್ಬೇಡ್ರಿ, ಅದ್ರಲ್ಲ ಖರ್ಚು ನಾಳೆಗೆ.
ನಾಳೆ ಚಂತಾನ.
ಏನು ಹುಚ್ಚಪೇಲಿ, ನಾವೊಂದು ಕೇಳನ್ಲಿ ನೀವೊಂದು ಕೇಳ್ತಿ.
ಏನು ಕೇಳಿದ್ರಿ ಅವ್ರು? ನಾವು ಏನು ಕೇಳೋದು? ಹೌದು, ಏನು ಕೇಳಿದ್ರಿ ನೀವು?
ಏನಂತ ಹೇಳಿ? ಒಟ್ಟ ಜೀವ ಇಲ್ಲದನ ಏನ್ರೆ ಮಾಡಿ ತೋರಿಸ್ನಿ ಅಂತ ಹೇಳಿದಿ.
ಹಾ ಹೇಳ್ತಾನಲ್ರಿ.
ನಿಮ್ಮ ತಮ್ಮ ಯಾರಿಗೆ?
ಹಾ ಹಾ ಯಾರ್ರೀ?
ಗುರು ದ್ರೋಣಾಚಾರಿಗೆ.
ಹೌದು
ಸತ್ತ ನಾಯಿ ಸಾಲಿಲ್ಲ, ಸತ್ತ ನಾಯಿ ಒಳಗೆ ಹೋಗಿ ಕೂಡ ಆಡ್ಲಕ್ಕ ಸತ್ತ ನಾಯಿ ಸಾಲಿಲ್ಲ.
ಹೌದೌದು, ಖರಿ ಅದ. ದ್ರೋಣಾಚಾರಿಗೆ
ಬೇಕಾದ್ರ ಮಹಾಭಾರತ ಓದಿ ನೋಡ.
ಓದು ಓದು ತಿಳಿತದ ನಿನಗ
ಒಟ್ಟ ಶರೀರ ಸುಮಾರು, ಶರೀರ ನನಗೆ ಬೇಕಾಗಿಲ್ಲ ಅನಾವ್ ನೀನು ಸತ್ತ ನಾಯಿ ಸಾಲಿಲ್ಲ, ಸತ್ತ ನಾಯಿ ನಿಮ್ಮ ಅಪ್ಪಗ
ಅಂತ ಹೇಳ್ತಿ, ಬೇಕಾಗಿಲ್ಲ. ಹೌದು, ಯಾಕ?
ಹೌದು ಹೌದು
ಮತ್ತೆ ಬೇಕಾಗಿತ್ತಲ್ಲ. ಸತ್ತ ನಾಯಿ ಸಾಯಿ ಸಾಯಿ ಸಾಲಿಲ್ಲ.
ಹಾ ಹಾ ಖರಿ ಅದಾವ ಮಾತ.
ಬಸವಣ್ಣ ನಿನಗೆ ಗೊತ್ತಿಲ್ಲ, ಸತ್ತಿರುವಂಥ ಹೆಣದ ಮ್ಯಾಲ ಕೈ ಆಡಿಸಿ ಅದನ್ನು ಎಬಿಸಿ ಲಗ್ನ ಆದವ್ರು ಅದಾರ.
ಕೇಳ್ರಿ ಕೇಳ್ರಿ. ಹೌದು, ಅದಾರಲ್ರಿ.
ನಿನ್ನ ಒಳಗೆ ಜೀವಾತ್ಮನ ಇದ್ದಿದ್ದಿಲ್ಲ ಅವಾಗ.
ಇಲ್ಲ.
ಯಾರ?
ಯಾರವ?
ಯಾವ ಭೀಮಗ ವಿಷ ಹಾಕಿ ಕೊಂದಿದ್ರು.
ಹೌದು ಹೌದು,
ವಿಷ ಹಾಕಿ ಕೊಂದಾಗ ನದಿ ಒಳಗ ತೇಲ್ಕೋತ ಬರ್ತಿತ್ತು ಹೆಣ, ಶವ ಬರ್ತಿತ್ತು.
ಬಂದಾಗ ಹೌದು ಶವ ಬರ್ತಿತ್ರಿ.
ಪದ್ಮಾವತಿ ಅನ್ನುವಂಥ ಹೆಣ್ಣು ಮಗಳ ನದಿ ದಂಡಿಗೆ ತಪ ಮಾಡ್ಲಾಕ ಕೂತಿಳು.
ಏನ್ ಮಾಡ್ಯಾಳ? ತಪ ಮಾಡ್ತಿದ್ಲು, ತಪ ಮಾಡ್ತಿದ್ಲು.
ಆಕಿ ಗುರುಗಳು ಹೇಳ್ರ ಆಕಿಗೆ, ನೋಡು ಒಂದು ಹೆಣ ಅದು ತೇಲ್ಕೋತ ತಾನಾಗೆ ನಿನ್ನ ಕಾಲಿಗೆ ಬಂದ ನಿನ್ನ ಕಡೆ ಬಂದು ನಿನ್ನ ಕಾಲಿಗೆ ಬಡಿಬೇಕಾದ.
ಏನಂತವ? ಹಾ ಹಾ ಹೌದು, ಬಡಿತದ ಬಡಿತದ.
ತಾನಾಗೆ ತೇಲ್ಕೋತ ನೀ ಇದ್ದ ಜಾಗನ್ಯಾಗ ನಿನ್ನ ಕಾಲಿಗೆ ಬಂದು ಬಡದ್ರ ಆ ಹೆಣದ ಮೇಲೆ ಕೈ ಆಡಿಸು, ಹೆಣ ಹೇಳ್ತೈತಿ.
ಬಡದ್ರ ಹೇಳ್ತೈತಿ.
ಅವಾಗ ನೀ ಹೆಣದ ಸಂಗಟ ಲಗ್ನ ಆಗ್ರಂದ್ರ ಅವ್ರು.
ಹಾಗಂದಾರ ಹಾಗಂದಾರ. ಹೌದು, ಹಾ
ಅವಾಗ ನಿಮ್ಮ ಭೀಮ ವಿಷ ಹಾಕಿ ಕೊಂದಿದ್ರು, ಸತ್ತ ಹೆಣ ತೇಲಿ ಬರ್ತಿತ್ತು.
ಹೌದು ಹೌದು, ಖರಿ ಅದವ.
ಒಳಗ ಜೀವಾತ್ಮ ಇದ್ದಿದ್ದಿಲ್ಲ, ಮತ್ತ ಒಳಗ ಜೀವ ಇದ್ದಿದ್ದಿಲ್ಲ, ಸತ್ತ ಹೆಣ ಊಪಿ ಬರ್ತಿತ್ತು ಹೆಣದ ತೇಲ್ಕೋತ.
ಎಲ್ಲ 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 ಆದಂತಿ ಎಲ್ಲ. ಹೌದು, ನೀರಾಗ
ಬರೇ ಪದ್ಮಾವತಿ ಅದ್ರ ತಲೆ ಮ್ಯಾಗ ಯಾವಾಗ ಕೈ ಆಡಿಸಿ ನೋಡ, ಜಾಡ್ಸ್ಕೊಂಡು ಎದ್ದತ್ರಿ ಅದು ಮದರಿ ಭೀಮ.
ಆಡಿಸಿದಾಗ. ಹೌದು ಹೌದು ಹೌದು, ಖರಿ.
ಹೌದ್ರಲ್ಲ.
ಅವ್ ಮದರಿ ಭೀಮ, ಇವ್ ಮದರಿ ಸ್ವಾಮ.
ರಾಮ.
ಹಾ ಚಲೋ ಬಂದಾನ ಕಲ್ಲಯ್ಯ.
ಹಾ
ಹೊಡಿಯತ್ತೇನ ಗೊಡ್ಡ ದೊಡ್ಡದೊಂದು ನ್ಯಾಮ.
ಹಂಗೇನು ಬ್ಯಾಡ್ರಿ,
ಹಂಗೇನು ಮಾಡ್ಲಕ್ ಹೋಗಬೇಡ ತಮ್ಮ.
ಸಮಾಧಾನದಿಂದ ಹೋಲಿ.
ಒಟ್ಟ ಸಣ್ಣ ನೀ ಹೆಂಗ ಅಂದದಿಲ್ಲ ಅದ ಲೆಕ್ಕಲೆ ಹೋಗ್ಲಿ ತಮ್ಮ.
ಹಾ ಹೋಗ್ಲಿ ಸಣ್ಣಗೆ.
ಅದಕ್ಕೆ ಹೇಳ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ.
ಏನಂತವ? ಹಾ ಹಾ ಪರಮಾತ್ಮನೇ ಒಬ್ಬನೇ ಮಾಡ್ಯಾನಂತ.
ಏ ಪರಮಾತ್ಮ ಒಬ್ಬ ಮಾಡ್ಯಾನಂತ್ರಿ ಬಾ.
ಹೌದು ಹೌದು, ಯಾರೂ ಇಲ್ಲ ಅಲ್ಲಿ.
ಅಂದ್ರೆ ಗೊಂಬೆ ಅವನ ತಯಾರು ಮಾಡ್ಯಾನೋ, ಅವ ಒಬ್ಬನಿಂದ ಆಗೈತಿ ಅಂತ ಹೇಳತ್ಯಾರ.
ಹಾ ಅವನೇ ತಯಾರು ಮಾಡ್ಯಾನಂತ್ರಿ. ಹೌದು, ಹೇಳಿ ಸಣ್ಣಗೆ.
ಈಗ ನಾ ಹೇಳ್ತೇನೆ ಕೇಳ್ತಮ್ಮ ಗೊಂಬೆದು. ಕೂತ ದೈವ ಎಲ್ಲ ಹೌದಾ ಹೌದಾ ಅನ್ನುವ
ಹಂಗ
ಜರ ಜಗ್ಗಿ ಹಿಡದ ಹಾಡ್ಕಿ ತಮ್ಮ ನಡಿಲಿ ಕೇಳಿ ನಡಿಲಿ ಎನ್ ಮ್ಯಾಗ.
ರಾಗ ನೈಲೆ ರಾಗ ಆ
ಏ ಪರಮಾತ್ಮ ಒಬ್ಬ ತಮ್ಮ ಗೊಂಬಿ ಹುಟ್ಟಸ್ಯಾನಂತ
ಹೇತಿ ಹೌದಲ್ಲ
ಹೌದು ಹೇಳ್ತಾನ್ರಿ.
ಹಿಂಗ ಹೇಳ ಅಂತ ಯಾವ ಕಲಿಸಿ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡುವ ನೆತ್ತ.
ಬೆಟ್ಟನು ನಿನಗ ಗಪ್ಪ ಮಾಡುವ ಮಾಶ ಊರಾಗ ಗಿಯಾಗ ಆಗಿಯಾಗ
ಸ್ವತಃ ನಿನ್ನ ಪರಮಾತ್ಮ ಸೃಷ್ಟಿ ಮಾಡ್ಬೇಕಂತ
ಆಗ ಏನ್ ಮಾಡ್ತಾನವ
ಏನ್ ಮಾಡ್ತಾನವ?
ಯಂತ್ರ ಜಂತ್ರ ತಂತ್ರ ಮಂತ್ರ ಓದಿ ಕೊತ್ತ ಆವಾಗ ಎಷ್ಟೋ ಯಜ್ಞೆಯಾಗದೆ ಹೂಡ್ಯಾನಪ್ಪ ಕೈಲಾಸದೊಳಗ.
ಆವಾಗ ಒಳಗ
ಕೇಳಿ ಒಂದು ಗೊಂಬಿ ಹುಟ್ಟಲಿಲ್ಲ ಅವನ ಕೈಯ, ಇವರ ಅಪ್ಪನ ಕೈಯಾಗ.
ಕೈಯಾಗ ಹುಡುಗ ಅವನ ಕೈಯಾಗ
ಏ ಸ್ವತಃ ಇವರ ಪರಮಾತ್ಮ ಓಡಿ ಬಂದ ಕೇಳಿ
ಆಗ
ಎಲ್ಲಿ ಬಂದವ?
ತಾಯಿ ಭುವನೇಶ್ವರಿ ಎದುರಿಗೆ ಬಂದು ನಿತ್ತ ಯಾವ ಗೊಂಬೆ ಮಾಡಿ ಇಡಬೇಕತ್ತನ ಕೈಲಾಸ.
ನೆಟ್ಟು ಆವಾಗ ಕೈಲಾಸದ ಒಳಗ ಆಗ ಆಗ
ಗೊಂಬೆ ಮಾಡ್ಬೇಕತ್ತನ ಕರೆ ಗೊಂಬೆ ಒಟ್ಟ ಆಗ
ಹೆಂಗಾಗ್ತಾವು?
ಏನಾಯ್ತವ
ನನಗ ನಿನ್ನ ಸಹಾಯ ಬೇಕ ಅಂದೋ ಭುವನೇಶ್ವರಿ.
ಈಗ ಆ
ಒಟ್ಟ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯಾಗ.
ಕೈಯಾಗ ಆ
ಕುರ್ಚದ ಕಾಕ ಯಾಕ ದನಗೆ ನಡೆಸಿ ನಾವ ಹಾಡ ಸುಮನ ನಾವ ಹಾಡಾಗ.
ಹಾಡಾಗ ನಾವು ಹಾಡಾಗ ಆ
ಏ ಬೇಡಿದಟ್ಟ ರೊಕ್ಕ ಕೊಟ್ಟ ಕರೆಸಿ ನಮನ ನಿಂದ್ರಿಸಿ
ಈಗ ಹೌದಲ್ಲ
ನೀವ ದನಗೆ ಮಾತ್ರ ಮಾಡಿದಾರ ಕೇಳಿ ಈ ಹಾಡಿನ ಮರ್ಮ ತಿಳಿಯುವುದಿಲ್ರಿ.
ಹೇಳೋ ಇರಾಗ ಉತ್ತ ಮಂದಿಗ ಆಗ ಆಗ
ಭುವನೇಶ್ವರಿ ಕಡೆ ಬಂದ ಪರಮಾತ್ಮ ಕೇಳ,
ತಾನು
ತಾಯಿ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯಾಗ,
ಕೈಯಾಗ
ನೀನು ಮಣ್ಣ ಕೊಟ್ರ ಗೊಂಬೆ ತಯಾರ ಮಾಡ್ತೀನಾಯಿ.
ಆಗ
ಅಪ್ಪ ದೊಡ್ಡವಿದ್ರ ಒಬ್ನೇ ಮಾಡೋದಿತ್ತು ತಮ್ಮ ಇತ್ತು ಆವಾಗ.
ಆವಾಗ
ಬೆಲ್ಲ ತಿನ್ನಿ.
ಆ
ಏನ ತಮ್ಮ ನೋಡು, ಪರಮಾತ್ಮ ಒಬ್ಬನ ಗೊಂಬೆ ಹುಟ್ಟಿಸ್ಯಾನು, ನಿಮ್ಮವನಲ್ಲಿ ಕಾನ ಕೋನ ಇಲ್ಲ.
ಏನಾಯ್ತ್ರಿ? ಹ ಹೌದು ಹೌದಲ್ಲ?
ನಿನ್ನ ಪರಮಾತ್ಮ ಒಬ್ಬ ಹುಟ್ಟಿಸ್ಯಾನ ಗೊಂಬೆ.
ಇಲ್ಲ.
ಯಾರ ಕಡೆ ಬಂದಿದ್ದಿ ಸಲಾಮ್ ಹೊಡೆದ ಮಣ್ಣು ಬೇಡ್ಲಾಕ?
ಹೌದು, ತಾಯಿ ಕಡೆ.
ಆ ರೇ,
ಹೋಲಿ ಹೋಲಿ ಹೋಲಿ, ಆ ಒಂದೊಂದು ಬೇರೆ ಅದು ಇರ್ಲಿ, ಅವು ಬೇಕೇ ರೀ.
ಇರ್ಲಿ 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 ಬೇಕ. ಅದ ಕಾಕನ ತಪ್ಪ ಅಲ್ಲ, ತಪ್ಪ ಅವಂದ ಅಲ್ಲ.
ಹೆಂಗ್ರಿ? ಯಾರ್ದ್ರಿ?
ಕೈಲಾಸದೊಳಗ ಶಿವ ಪಾರ್ವತಿ ಕೂತಿರತ್ತ ಗದ್ದಿಗೆ ಮ್ಯಾಗ.
ಹೌದು.
ಅಲ್ಲಿ ಸೈತಾನ ವಾದ ಮಾಡೈತತ್ತ ಅವ್ರಿಗೆ.
ಏನು ಸೈತಾನ ಏನಂತವ
ಏನಂತ ಹೇಳಿ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕೋಲ್ದ್ಯಾಕ ಹೋಗಿ ಸ್ವಲ್ಪರೇ ಒಳಗೆ ಮಾತಾಡಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತೇಳಿ ಅಲ್ಲಿ ವಚನ ಕೊಟ್ಟತಿ ಅದ.
ನಡೀತದ, ಹೋಗಿ ಭಂಗ. ಹೌದು ಹೌದು ಹೌದು. ಕೊಟ್ಟದ ಕೊಟ್ಟದ ಸೈತಾನ.
ಈ ಕಾಕನ ಒಳಗ ಸೈತಾನ ಬಂದು ಯಾಕ್ರಿ ಹಿರಿಯರ
ಏನಾತ್ರಿ? ಲೈಟ್ ಬಂದ್ರಿ ಈಗ.
ಹಿಂಗ ಮಾಡ್ಲಕ್ ಹೋಗಬೇಡಪ್ಪ.
ಹಾ
ಒಳ್ಳೆ ಊದ್ ಹಾಕಿ ದೇವ್ರ ತುಂಬಿಸಿದಾಗ ನೀವು ಗಪ್ಪ ಆದ್ರಿ ಅಂದ್ರೆ ಮತ್ತೆ ಹೊಳ್ಳಿ ಹಿಂದಾಗಡೆ ಊದ್ ಹಾಕಿ ತುಂಬಿಸ್ಬೇಕಾದ್ರೆ ಭಾಳ ಬಿರಿ.
ಹಾ
ಹೌದು ಹೌದ್ರಿ.
ಕದು
ಅದಕ್ಕೆ
ಹ
ಹೇಳ್ರಿ.
ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಹೂಡಿ ಕೂತ,
ಹೌದು
ಹೌದ್ರಿ,
ಆಗಲಿಲ್ಲ ಕೈಯಾಗ.
ಕರೆ ಐತ್ರಿ.
ಹೌದು
ಎಟ್ಟ ಎಲ್ಲ ಥರ ಪ್ರಯತ್ನ ಮಾಡು ಆಗಲ್ದಕ್ಕಾಗಿ ಸ್ವತಃ ಪರಮಾತ್ಮನ ಓಡಿ ಬಂದನ ತಾಯಿ ಭುವನೇಶ್ವರಿ ಕಡೆ.
ಏನು ಮಾಡ್ತಾನು?
ಹೌದು.
ಏ ಬಂದಲ್ಲ ಯವ.
ಭುವನೇಶ್ವರಿ ಕಡೆ ಓಡಿ ಬಂದು
ಹ
ಏನಂತಾರ?
ಕೇಳಿದಾಗ ಭುವನೇಶ್ವರಿ ಹೇಳ್ತಾಳ,
ಏನಂತ ಹೇಳ್ತಾರ ತಾಯಿ?
ತ್ರಿಕಾಲ ಜ್ಞಾನಿ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ನೀನು, ನೀ ಸ್ವತಃ ನನ್ನ ಕಡೆ ಓಡಿ ಬಂದೀಪ.
ಬಂದಿದಿ ಬಂದಿದಿ ಏನಂತವ?
ಏನಂತ ಹೇಳಿ, ಯಜ್ಞ ಯಾಗಾದಿಗಳ ಮಾಡ್ರು ನಿನ್ನ ಕೈಯಾಗ ಗೊಂಬೆ ಹುಟ್ಟುವಲ್ದತ್ತ ನನ್ನ ತನಕ ಬಂದಿ, ಮಣ್ಣು ಕೇಳಾಕ ಬಂದಿ ಅಂದ್ರ ಮಣ್ಣು ಕೊಡ್ತಾನೆ, ಆದ್ರೆ ನನಗೊಂದು ನೀ ವಚನ ಕೊಡಬೇಕು.
ಬಂದಿದಿ ಖರೆ. ಹೌದು. ಏನಂತ ವಚನ ಬೇಡ್ತಾಳ ತಾಯಿ?
ಇದು ಅಡಿವಿ ಸಮ ಐತಿ ಈಗ, ಇದನ್ನು ಕೆದರಿ ಕೊಟ್ಟನೆ ಅಂದ್ರ ಗಾರಿ ಬೀಳ್ತದ.
ಹೌದು, ಏನೋ ಸಮ ಐತಿ. ಏನಾಗ್ತದ? ಹೌದು, ತೆಗ್ಗ ಬೀಳ್ತದ.
ಆ ಗಾರಿ ಯಾರು ಬರಿ ಮಾಡೋರು?
ಇವ ಸೂರ್ಯನ ಬರ್ತಾನ ಗಾಡಿ ಮುಚ್ಚಲಕ್ಕ ಚೊಳ್ಳ ಚೊಳ್ಳಂಗ ಚೊಟ್ಟಂಗ.
ಮೊದಲು ಇವನ್ನ ಇವಂಗ ಮುಚ್ಕೋ ಅಂತ ಹೇಳ, ಗಾರಿಯನ್ನು ಮುಚ್ತಾ ನೀವು.
ಹಾ, ಕಡೆಗೆ ಮುಸ್ತಾನ್ರಿ.
ಇವ್ ತೆರ್ಕೊಂಡು ಕೂತಾಗ ನಾವು ಹೋಗಿ ಸೀರೆ ಕೊಟ್ಟಾಗ ಮುಚ್ಕೊಂಡು ಹೊರಗೆ ಬಂದಾರ ಇವ್ರ.
ಹೌದು ಹೌದ್ರಲ್ಲೇ.
ಅದೇನು ಗೊತ್ತಿರ ಏನು ಮುಸ್ತಾನ್ರಿ ಇವ?
ಇವ್ ಏನು ಗಾರಿ ಮುಚ್ತಾ ನೀವು ತಮ್ಮ.
ಹೇಳ್ರಿ.
ಅವಾಗ ಭುವನೇಶ್ವರಿ ಅಂತಾಳು, ಮಣ್ಣು ಒಯ್ ಕರೆ ನೀನು ವಚನ ಕೊಡು ನನಗ.
ಏನಂತಾಳ ತಾಯಿ? ಹೌದು.
ಏನಂತೇಳಿ, ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ನನ್ನ ತನಕ ಬಂದಿಲ್ಲ, ಹಂಗ ನೀನಾಗೆ ಹೆಂಗ ಒಯ್ದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತನ, ನಂಗೆ ನನಗೆ ವಚನ ಕೊಟ್ರ ಮಾತ್ರ ನಿನಗ ಮಣ್ಣು ಕೊಡ್ತನ, ಇರ್ಲಿಕ್ಕ ನಾ ಮಣ್ಣು ಕೊಡಕ್ಕೆ ಅಲ್ಲ, ಹೆಂಗ ಬಂದಿ ಹಂಗ ನಡಿಯ.
ಏನಂತವ? ಬಂದಿದಿ. ಹಾ, ನಿನಗ ಮಣ್ಣ ಮಣ್ಣ ಕೊಡ್ತೀನಿ, ಕೊಡಂಗಿಲ್ಲ. ಹೆಂಗ್ ಬಂದಿ ಹಂಗೆ ಹೋಗಂತಾಳೆ ತಾಯಿ. ಹೋಗಿ ತಿರುಗಿ.
ಅವಾಗ ಅಂದಿವ್ರ ಪರಮಾತ್ಮ ನಿಂದ ಆದಿಶಕ್ತಿ ಅವತಾರ ತಾಯಿ ಬಂದನಿ ಮಣ್ಣು ಕೊಡು, ನಾನಾಗೆ ಹೆಂಗ ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗೆ ತಂದು ಕೊಡ್ತಾನ ಅಂತೇಳಿ ವಚನ ಕೊಟ್ಟ.
ಹೌದು ಹೌದು ಹಾ ಹಾ ಹೌದು ಕೊಡು. ಹೌದು ಕೊಟ್ಟಾನ.
ಆಮ್ಯಾಲ ಮಣ್ಣು ಓದ.
ಹೌದು
ಮನ್ ನಿಮ್ಮ ಅಪ್ಪ ಒಬ್ಬ ಕುತ್ಕೊಂಡು ಮಾಡಿದ್ದಂದ್ರೆ ಮಣ್ಣು ಯಾಕೆ ಇನ್ನತ ನಾನು ಗಣಮಗನ ಕುತ್ಕೊಂಡು ಕೊಡ್ಬೇಕಾಗೈತಿ.
ಹೇಳು. ಹೌದು
ನೋಡಿ ಸದಾ ಕಲಿಯುಗದೊಳಗೆ ಎಲ್ರೇ ಸತ್ತವ್ರ ಮನೆಗೆ ಯಾರೇ ಹೊಂಟಿದ್ರಂದ್ರೆ ಎಲ್ಲಿ ಹೊಂಟರಿ ಅಂತ ಕೇಳಿದಾಗ ಮಣ್ಣು ಕುಡ್ಲಾಕ ಹೊಂಟದೀವ್ರಿ ಅಂತ ಹೇಳ್ತಾರ ಅವ್ರ.
ಏನಾಗ್ತದವ? ಹೊಂಟ್ರ ಏನಂತಾರೆ? ಹೇಳ್ತಾರೆ ಹೇಳ್ತಾರೆ ಜ್ಞಾನಿಗಳು.
ಯಾಕ ಏನ್ ಇವನ ಕೈಯಾಗ ಮಣ್ಣು ಐತೇನ?
ಹಾ ಹೇಳ್ರಿ. ಇಲ್ಲ ಮಣ್ಣೆಲ್ಲದ.
ಇವ್ರ ಅಪ್ಪ ಓದನ್ಲ ತಳದಾಗ ಮಣ್ಣ.
ಹೌದು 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 ಖರಿ ಅದು.
ಅದಕ್ಕ ತಮ್ಮ ಯಾರೇ ಸತ್ತರಂದ್ರೆ ಗಣಮಕ್ಕಳ ಕುತ್ಕೊಂಡ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದು ಆಕಿ ಕೊಡ್ಬೇಕಾಗೈತಿ.
ಹಾ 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 ಇವತ್ತು ಹೆಣ್ಣೆ ಶೈಲಿ, ಇವತ್ತು ಗಂಡೆ ಶೈಲಿ.
ಗಂಡ ಸಾಯ್ಲಿ ಹೆಣ್ಣ ಸಾಯ್ಲಿ ಗಣಮಗನ ಕೊಡ್ಬೇಕು ಹೆಣಕ್ ಹೆಗಲ.
ಹಾ ಹಾ ಕೊಡ್ಬೇಕಾಗ್ಯದ. ಖರಿ ಅದವ ಮಾತ.
ಯಾಕೆ ಕೊಡ್ಬೇಕು?
ಯಾಕವ
ಡೊಗ್ಗ ಬೇಕಾಕಿ ಹೇಳ್ದಂಗೆ ವಚನ ಕೊಟ್ಟದ ಯಾರ ಅಪ್ಪಂದೇನ?
ಇಲ್ಲ ಇಲ್ಲ ಡೋಗ್ಬೇಕಾಗ್ಯದ.
ಸಮ್ಮ ನಾಯಿ ಕುನ್ನಿಗತ್ಲೆ ಯಾವ ಅಂದ್ರ ಅವು ಜಾವ ಅಂದ್ರೆ ಜಾವ, ಊಟ ಅಂದ್ರೆ ಊಟ, ಬೇಟಂದ್ರೆ ಬೇಟ.
ಹಾ ಹಂಗ ದಗದ.
ಹೌದು ಹೌದು
ಆಕೆ ಹೇಳ್ದಂಗೆ ಕೇಳಬೇಕು.
ಕೇಳ್ಬೇಕು ಕೇಳ್ಬೇಕು.
ಅದಕ್ಕೆ ತಮ್ಮ ನಿಮ್ಮ ಅಪ್ಪನ ಕೈಲೆ ಒಬ್ಬನ ಕೈಲೆ ಹುಟ್ಟಿಲ್ಲ ಅದು.
ಹೇಳ್ರಿ. ಆಗಿಲ್ಲ.
ನಿಮ್ಮ ಅಪ್ಪ ದೊಡ್ಡವಿದ್ರ ಮತ್ತೆ ಇಲ್ಯಾಕೆ ಬೆಕ್ಕಿ ಬೇಡ್ಲಾಕ ಬರ್ತಿದ್ದೀ?
ಯಾಕೆ ಬಂದಿ?
ಒಬ್ಬನ ಕೂತು ಮಾಡಬೇಕು, ಬರಂಗಿಲ್ಲ, ಕೆಲಸ ಇಲ್ಲ.
ಮಾಡ್ಬೇಕು. ಪವರ್ಫುಲ್ ಇದ್ರ ಆಗುದಿಲ್ಲ, ನೀಗುದಿಲ್ಲ.
ಇದನ್ನ ಕೇಳಬೇಡ್ರಿ, ಇವನು ಬರೀ ಏನು ಕೇಳ್ರಿ,
ಹಾ ಹಾ
ನಮಕಿ ಈಕಿ ಪಗಾರದಾಗ ಕಮ್ಮಿ ಅದಾಳ್ರಿ.
ಹಾ ಪಗಾರದಾಗ ಕಮ್ಮ ಕಿಲಿಗೆ ಬಂದದ ನೋಡು.
ಪಗಾರದಾಗ ಇವಂಗ ಐವತ್ತಿ ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದು ಹತ್ರಿ, ನನಗೆ ಇಪ್ಪ ಅವಂಗ ಇಪ್ಪತ್ತೈದು ಇದ್ದಾಗ ನನಗೆ ಸಾಡೆ ಬಾರ.
ಹಾ ಭಾಳ ಕಮ್ಮಿ. ಹಾ ನಿಮಗ ಇಪ್ಪತ್ತೈದು ಐತ್ರಿ, ಸಾಡೆ ಬಾರ.
ಅಂದ್ರೆ ಏನು, ನಾ ಹಾಪು ಪಗಾರದಾಕಿನ ಅಂತ ಹೇಳ್ತಾರ ಅವ್ರು.
ಹಾ ಹಾ ಹೇಳ್ತಾನ್ರಿ,
ಹಾಪು ಪಗಾರದಾಕಿದನ್ನ ಅಂತ ಹೇಳ್ತಿ.
ಹೇಳ್ತಾನೆ.
ಹೊರಗಿಂದ ಬ್ಯಾಡ್ರಿ ದೈವದವ್ರ, ಇಲ್ಲೇ ನಿಮಗೆ ಸತ್ಯ ಮಾತ ತಿಳಿಸ್ತೇನೆ. ಈಗ ಇವನಿಗೆ ನಾ ಪಗಾರದಾಗ ಕಮ್ಮಿ ಅದನ್ನ ಹೇಳಿ ನಮ್ಮ ಮದರಿ ಬಸಣ್ಣ ಹೇಳ್ಯಾನೀಗ.
ಹೇಳ್ರಿ ಹೇಳ್ರಿ. ಹೌದು ಹೇಳ್ತಾನೆ.
ಇವತ್ತು ಮಾಸ್ಯಾಳ ಊರಾಗ ಆ ಸಿದ್ದರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡ ಮೇಳಗಣಿಲಿ ಕೂಡಿಸ್ಯಾರ ತಂದು.
ಹೌದು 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 ಬರಿ ಮಾಡ್ಕೊಂಡಾರ.
ಆ ಹೆಚ್ಚು ಕಮ್ಮಿ ಒಂದೇ ಒಂಬತ್ತು ಹತ್ತು ತಿಂಗಳಾತ್ರ ನನಗೆ ಈ ಊರು ಕಾರ್ಯಕ್ರಮ ಕೊಟ್ಟ.
ಹೌದು ಹೌದಲ್ರಿ.
ಎರಡು ಸಾವಿರದ ಇಪ್ಪತ್ತೈದರಾಗ ಕೊಟ್ಟಾರ ತಮ್ಮ.
ಹೌದು
ಮತ್ತು ಎರಡು ಸಾವಿರದ ಇಪ್ಪತ್ತೇಳರಾಗಿನೂ ಎಷ್ಟೋ ಬುಕ್ ಆಗ್ಲಕತ್ತಿ ಹೊಳ್ಳಿ ಬಂದೀಗ.
ಅವು ಬೇರೆ ನಾವು ಉಳಿದು ಬಿಡ್ರಿ.
ಆದ್ರೆ ತಮ್ಮ ನನಗೆ ಪಗಾರ್ನಿ ಕಮ್ಮಿ ಪಗಾರದಕ್ಕೆ ಅಂದಿ.
ಹೇಳ್ರಿ ಹೇಳ್ರಿ ಅಂದಿ.
ಇಲ್ಲಿ ಹಾಡ್ಲಕ್ಕ ಬಂದನಿಪ ಬೆಂಕಿ ಜಾಗ ಐತಿ, ಕೈ ಎತ್ತಿ ಹೇಳ್ತ ನಿನಗ, ನೀ ಎಷ್ಟು ಪಗಾರ ತೊಗೊಂಡಿದ್ದಿಲ್ಲ, ನಿನ್ನ ಜೋಡು ಪಗಾರ ತೊಗೊಂಡ ಬಂದನಿ ಹಾಡ್ಲಕ್ಕ.
ಹೇಳ್ರಿ ಹೇಳ್ರಿ. ಹೌದು
ಇಲ್ಲ ಮತ್ತು ಗಂಡ ಆಡ ಹೆಚ್ಚು ಪಗಾರ ತಗೋಲಿ,
ಹೌದು ಹೌದು.
ಹಾ
ನೀ ಹೆಣ್ಣು ಆಡಕ್ಕೆ ಕಮ್ಮಿ ಇದಿ ಕಮ್ಮಿ ಪಗಾರ ತಗೋಲಿ ಅಂತೇಳಿ ಕಮಿಟಿ ಅವ್ರನ್ನ ಕರೆಸು.
ಇಲ್ಲ ಇಲ್ಲ
ಏ ನೀ ಕಮ್ಮಿ ಪಗಾರ ಕೊಟ್ಟದಿವತ್ತ ಅವ್ರು ಹೇಳ್ರ ತಿಕ್ಕೊನಿ, ನಂದು ಇಟ್ಟು ಇದ್ದದ ಪಗಾರ ಬಿ ನೀನ ಒಯ್ ಮನಿಗೆ.
ಇವತ್ತಿ ಒಯ್ದು ಬಿಡು.
ಓಯ್ಪ ಭಾಳ ಸರ್.
ಯಾಕ್ರಿ ಕಲ್ಯಾಣಣ್ಣ ಪಗಾರ ಏನ ಇವಂಗ ಕೊಟ್ಟಟ ಕೊಟ್ಟರ್ಯೋ, ಏನ ಇವನಿಗೆ ಅರ್ಧ ಕಮ್ಮಿನ ಕೊಟ್ಟರ್ಯೋ?
ಹಾ ಹಾ ಏನ ಪಗಾರ ಹೆಚ್ಚಿಗೆ ಅದ ನಮ್ಮದು.
ನೀನು ತಟಕ ತಟಕ ಬಿದ್ದಿತ್ತು
ಇವತ್ತು ನಮ್ಮ ತಳದಿಂದ ಇಲ್ಲಿಗೆ ಬರ್ಬೇಕಾದ್ರೆ ನಾವು ಒಟ್ಟ ಅಕ್ಕಿಲ್ದೆ ಬಂದೀವಿ ನಾವು.
ತಮ್ಮ. ಹೇಳಿಸ್ತಕ ಕೇಳು, ನಿನಗೆ ಹೇಳಿಸ್ತಕ ಕೇಳು.
ನೀ ಏನ್ರಿ ಬರಂಗಿದನು ಹೇಳ್ರಿ.
ನೀ ಎಟ್ಟದಿಲೆ ನಿನಗೆ ಪಗಾರ ಎಟ್ಟದ್ಲಿ ಅಟ್ಟ ಪಗಾರದಾಗ ಬಂದನೆ, ಭಾಳ ಸುತ್ತಾಕೋದು ಬೇಡ.
ಹೌದು, ಹಾ ಬೇಡ.
ನೀ ಎಟ್ಟು ತೊಗೊಂಡಿ ಅಟ್ಟ ಪಗಾರಕ್ಕ ನಾನು ಇಲ್ಲಿ ಹಾಡ್ಲಕ್ಕ ಬಂದನೆ.
ಹೌದು,
ಮ ನಿನಗೇನ್ರ ನಾ ಕಮ್ಮಿ ತೊಗೊಂಡು ಬಂದನೇನ?
ಇಲ್ಲ,
ಇಲ್ಲ,
ಮ ನೀ ಹೆಂಗೆ ಅರ್ಧ ಪಗಾರದಕ್ಕೆಂದಿ?
ಸುಳ್ಳು ಹೇಳ್ತಾನೆ ತಂಗಿ ಅವ.
ಬಾಯಿಲೆ ಬಡಾಯಿ ಮುಕ್ಕಳಿಲೆ ಲಡಾಯಿ ಮಾಡಬೇಡ ಓ ಬಸಣ್ಣ,
ಹಂಗಾಗೋದಿಲ್ಲ.
ತಿಳಿದಷ್ಟು ಅಟ್ಟ ಹೇಳು.
ಹಾ
ಹೌದು ಹೌದು,
ಈಕೆ ಹಾಪ ಪಗಾರದಕ್ಕಿರಿ. ಈ ಕೌಂದ್ಯಾನ ಸುದ್ದಿ ಬಿಡು, ಇದನ್ನ
ಹಾ ಹಾ ಹಾ
ಬ್ಯಾಡ ಇದನ್ನ.
ಕೌಂದ್ಯಾಗ ಬಡದಾಡ ಬೇಡ.
ಹೌದು,
ಕೌಂದಿ ಚಲೋ ಅಲ್ಲಿದು ಕೌಂದಿ ಎಟ್ಟಕ ನಿನಗೊಂದು ಒಟ್ಟ ಒಂದ ಒಂದು ಮಾತು ಹೇಳ್ತಾನೆ ಕೇಳು.
ಎಲ್ಲಿ ತನ ರೀ? ಹೇಳ್ರಿ
ಜಗತ್ತಿನೊಳಗ ಯಾರ ಮಕ್ಕಳ ಮಾಡ್ಬೇಕಂತ ಮಾಡ್ಲಕತ್ತಿಲ್ಲ, ಒಂದ ಮಾತು ತಿಳ್ಕೊ, ಭಾಳ ಹೇಳಂಗಿಲ್ಲ ನಿನಗ.
ಹೇಳ್ರಿ.
ಅವ್ರವ್ರ ಚಟಕ್ಕ ಎದ್ದು ಅವ್ರವ್ರು ಬಡ್ದಾಡ್ಕೊಡ್ದ ನಿನ್ನಂತ ಘಟ ಹೊರಗೆ ಬರ್ಲಾತೀವಿ ಇಷ್ಟ.
ಹಾ, ಇಂಥವು ಬಿಡ, ಹಂತಿ ಬೀಳಿಗೆ ಅಂಥವು.
ಆ
ಹಾ, ಹಂದಿ ಪೀಳಿಗೆ ಅಂತ ಹೊಡ ಬುದು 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 ಬಂದುವಪ್ಪ.
ಅದಕ್ಕೆ ತಮ್ಮ ಅವ್ರವ್ರಿಗೆ ಬೇಕಾಗಿ ಅವ್ರವ್ರು
ಹೊರ ಹುಟ್ಟ್ಯಾವ ಏನೇ ಭೂಮಿ ತಲೆ ಮೇಲೆ.
ಹಾ ಹೌದು ಹೌದು.
ಮಾಡ್ಕೊಳಕತ್ಯಾರ. ಇದು ಪಗಾರ ಪಿಗಾರ ಪಾನಿ ಬಿಡುದನ.
ಇಲ್ಲ, ಏನ್ ಹೇಳ್ತಾರ್ರಿ?
ಅದಕ್ಕೆ ಈಗೇನು ಹೇಳಕತ್ತೇನ್ರಿ, ಎಲ್ಲ ನನ್ನಿಂದ ಆಗೈತಿ, ನಾನೇ ಭಾಳ ದೊಡ್ಡವ.
ಹೌದು, ದೊಡ್ಡವ
ಅದಕ್ಕೆ ಇನ್ನೊಂದು ಸುದ್ದಿ ಹೇಳ್ಯಾರಿ, ಒಳಗೆ ಹಣಮಪ್ಪನ ಸುದ್ದಿ ಹೇಳ್ದಿವಲ್ಲ, ಹಣಮಪ್ಪ ಭಾಳ ದೊಡ್ಡವ ಅದಾನ, ಹೆಚ್ಚಿನವ ಅದಾನವ ಅಂತ ಹೇಳತ್ತೆ.
ಮತ್ರಿ. ಹಾ, ಕೇಳೋಣ, ಏನ್ ಹೇಳ್ತಾರ್ರಿ? ಭಾಳ ದೊಡ್ಡವನ. ಹೌದು, ಹೇಳ್ಯಾರಲ್ರಿ.
ಹಣಮಪ್ಪ ಹೆಚ್ಚಿನವದತ್ತಿಯ ತಗೋ ನಿಮ್ಮ ಹಣಮಪ್ಪನ ಲಿಸ್ಟ್.
ಹೌದು, ನೆಕ್ಸ್ಟ್ ತಗೋ ಈಗ.
ಏದೋ ಹೊಲದ ಹಣಮ ದೇವ್ರ ದೊಡ್ಡವಂತ.